ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನೊಂದು ಆರೋಗ್ಯಕರವಾದ ಮೊಳಕೆ ಕಟ್ಟಿನ ರೈಸ್ ಬಾತ್ ಹೆಂಗೆ ಮಾಡ್ಕೋಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಈಗ ನೋಡಿರಿ, ನಾನು ಮೊದಲಿಗೆ ಕುಕ್ಕರ್ಗೆ ಒಂದು ಬೌಲ್ನಷ್ಟು ಅಕ್ಕಿನ ತೊಳೆದಿದ್ದನ್ನು ಹಾಕೊಂಡೆ ರೀ. ಸೇಮ್ ಅದ ಬೌಲೊಳಗೆ ಒಂದು ಬೌಲಷ್ಟು ಹೆಸರು ಕಾಳನ್ನು ಮೊಳಕೆ ಕಟ್ಟಿದ್ದನ್ನು ಕೂಡ ಅದಕ್ಕೆ ಹಾಕೊಂಡನ್ರಿ. ಈಗ ಅದಕ್ಕೆ ಒಂದರಿಂದ ಎರಡರಷ್ಟು ಆಲೂಗಡ್ಡೆ ಹಾಕೊಳಕತ್ತಾನ ರೀ. ಈಗ ಇದಕ್ಕೆ ಎರಡು ಕ್ಯಾರೆಟನ್ನು ಚೆನ್ನಾಗಿ ಮೇಲಿನ ಸಿಪ್ಪಿ ತೆಗೆದು ಹೆಚ್ಕೊಂಡಿರೋದನ್ನು ಕೂಡ ಹಾಕೊಂಡೆ ರೀ. ಮತ್ತು ಇದಕ್ಕೆ ಎರಡರಿಂದ ಮೂರು ಉಳ್ಳಾಗಡ್ಡಿ ಹಾಕೊಂಡೇನಿ ರೀ. ಮತ್ತು ಎರಡು ಮುಳುಗಾಯಿ ತೊಗೊಂಡೇನಿ ರೀ, ಅಂದ್ರೆ ಬದ್ನಿಕಾಯಿ, ಅದನ್ನು ಕೂಡ ಹಸಿದನ್ನು ಕುಕ್ಕರಿಗೆ ಹಾಕೊಳಕತ್ತೇನೆ ರೀ. ಈಗ ಮೂರಿಂದ ನಾಲ್ಕರಷ್ಟು ಟೊಮೆಟೊ ಹಣ್ಣನ್ನು ಕೂಡ ಹಾಕ್ಕೊಂಡು ಈಗ ಇದಕ್ಕೆ ನಾನು ಉಳಿದಂತಹ ಮಸಾಲ ಪ ಪುಡಿಗಳನ್ನು ಕೂಡ ಸೇರಿಸ್ಕೊಳೋಣ ಬರ್ರಿ ಸ್ನೇಹಿತರೆ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕೊಳಕತ್ತೇನೆ ರೀ. ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲನೂ ಕೂಡ ಹಾಕೊತಾನೆ ರೀ. ಇದಕ್ಕೆ ಗರಂ ಮಸಾಲ ಮತ್ತು ಸಾರಿನ ಪುಡಿ ಎರಡನ್ನೂ ಯೂಸ್ ಮಾಡಕತ್ತಾನೆ ರೀ, ಅಂದ್ರೆ ಟೇಸ್ಟ್ ಭಾಳ ಇರ್ತೈತೆ ರೀ. ಅದಕ್ಕೆ ಮತ್ತೆ ಯಾವುದೇ ರೀತಿಯಂಥ ಚಕ್ಕಿ ಏಲಕ್ಕಿ ಮಸಾಲ ಹಾಕಂಗಿಲ್ಲ ರೀ. ಇದಕ್ಕೆ ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕೊಂಡರಿ. ಗರಂ ಮಸಾಲ ಹಾಕೊಂಡ್ಮೇಲೆ ಎರಡು ಚಮಚದಷ್ಟು ನಾನು ಈಗ ಸಾರಿನ ಪುಡಿ ಹಾಕೊಳಕತ್ತೇನೆ ರೀ, ಅಂದರೆ ಸಾರಿಗೆ ಹಾಕುವಂತಹ ಸಾಂಬಾರು ಪುಡಿ. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕೊಳಕತ್ತೇನೆ ರೀ. ಇದಿಷ್ಟೆಲ್ಲ ಹಾಕೊಂಡ್ಮೇಲೆ ನಾನು ಅರ್ಧ ಸ್ಪೂನಷ್ಟು ಮೆಣಸು ಕಾಳನ್ನು ಹಾಕೊತಾನೆ ರೀ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೊತಾನೆ ರೀ. ಈಗ ಇದನ್ನಿಷ್ಟು ಹಾಕಿದ್ದಾಗಿಂದ ಇದಕ್ಕೆ ನಾನು ಒಂದು ಬೌಲಷ್ಟು ಅಕ್ಕಿ ತೊಗೊಂಡಿರ್ರಿ. ಅದಕ್ಕೆ ಮೂರು ಬೌಲಷ್ಟು ನೀರು ಹಾಕೊತಾನೆ, ಅಂದ್ರೆ ಒಂದು ಬೌಲಿಗೆ ಮೂರಷ್ಟು ಅಕ್ಕಿನ ಹಾಕೊತಾನೆ ರೀ. ಹಾಕೊಂಡು ಒಂದು ಸತಿ ಚೆನ್ನಾಗಿ ಕೈಯಾಡಿ ಇದನ್ನೀಗ ಮೂರಿಂದ ನಾಲ್ಕು ವಿಷಲ್ ಬರೋವರೆಗೂ ನಾನು ಚೆನ್ನಾಗಿ ಕುದಿಸ್ಕೊತಾನೆ ರೀ. ಈಗ ಇದನ್ನು ಕುದಿಯೋಕೆ ಇಡುವಾಗ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕೊತಾನೆ ರೀ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗಳು ನಿಮಗೆ ಇಷ್ಟ ಆಗಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಈ ಈ ಥರ ರೆಸಿಪಿ ನೀವು ಯಾವಾಗ ಮಾಡ್ತೀರೋ ಇದು ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ ಸ್ನೇಹಿತರೆ, ಮೂರು ವಿಷಲ್ ಆಗೋದ್ರೊಳಗೆ ನಾವು ಇದಕ್ಕೆ ಒಗ್ಗರಣೆ ಮಾಡ್ಕೊಳೋಣ ಬರ್ರಿ. ಈಗ ಇದಕ್ಕೆ ನಾನು ಎರಡರಿಂದ ಮೂರು ಸ್ಪೂನಷ್ಟು ಚ ಇದು ಎಣ್ಣೆ ಹಾಕೊಂಡೆ ರೀ. ಈಗ ಇದಕ್ಕೆ ಎರಡು ಸ್ಪೂನಷ್ಟು ತುಪ್ಪ ಹಾಕೊಳಕತ್ತಾನ ರೀ. ಇದು ಚೆನ್ನಾಗಿ ಕಾದಿಂದ ನಾವು ಸ್ವಲ್ಪ ಸಾಸ್ವೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಳಣ ರೀ. ಇದಕ್ಕೆ ಸ್ವಲ್ಪ ಎಣ್ಣೆ ತುಪ್ಪ ಜಾಸ್ತಿ ಹಾಕಿರ್ಬೇಕು ರೀ, ಯಾಕಂದ್ರೆ ನಾವು ಫಸ್ಟಿಗೆ ಏನು ಒಗ್ಗರಣೆ ಕೊಡ್ಲಾರ್ದಂಗೆ ಕುದಿಯೋಕಿಟ್ಟೇವ್ರಿ ರೈಸ್ನ. ಹಾಗಾಗಿ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಜಾಸ್ತಿನ ಹಾಕಿರ್ಬೇಕು. ಈಗ ಚೆನ್ನಾಗಿ ಎಣ್ಣೆ ತುಪ್ಪ ಕಾದತ್ರಿ. ಈಗ ಅದಕ್ಕೆ ನಾನು ಸಾಸಿವೆ ಹಾಕೊಂಡೆ ರೀ. ಚಾ ಸಾಸಿವೆ ಚಟಪಟ ಅಂದಮೇಲೆ ಕರ್ಬೇವನ್ನು ಹಾಕೊತಾನೆ. ಈಗ ಇದಕ್ಕೆ ನಾನು ಉದ್ದುದ್ದಾಗಿ ಹೆಚ್ಚಿದಂತಹ ಉಳ್ಳಾಗಡ್ಡಿನೂ ಕೂಡ ಹಾಕೊಂಡೆ ರೀ. ಈಗ ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಬೆಳ್ಳುಳ್ಳಿ ಕೂಡ ಹಾಕೊತಾನೆ ರೀ. ಈಗ ಇದಕ್ಕೆ ಖಾರಕ್ಕೆ ಕಲರಿಗೋಸ್ಕರ ನಾನು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಮತ್ತು ಅರ್ಶಿನ ಪುಡಿ ಹಾಕೊತಾನೆ ರೀ. ಇದಿಷ್ಟು ಹಾಕಿದ್ರೆ ನಮ್ಮ ಒಗ್ಗರಣೆ ರೆಡಿ ಆಯ್ತು ಅಂತ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ಉತ್ತರ ಕರ್ನಾಟಕ ಅಡಿಗೆ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನನ್ನ ಚಾನಲ್ನ ಈಗ ಹೆಚ್ಚು ಹಿಂಗೆ ಹೆಚ್ಚು ಜನರಿಗೆ ಶೇರ್ ಮಾಡಿರಿ ಮತ್ತು ಬೆಳೆಸ್ರಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಚಾನಲ್ ಮೇಲೆ ಇಲ್ರಿ ಇರಲಿ ರೀ ಸ್ನೇಹಿತರೆ.
ನೋಡಿರಿ, ಈಗ ನಾನು ಈ ಒಗ್ಗರಣೆನ ರೆಡಿ ಮಾಡಿಟ್ಕೊಂಡ್ರಿ. ಇದು ಮ ಖಾರ ಪುಡಿ ಮತ್ತು ಅರಿಶಿನ ಪುಡಿ ಹಾಕೊಳೋದು ಆಪ್ಷನಲ್ ರೀ. ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನಾ ಇದು ಕಲರಿಗೋಸ್ಕರ ಹಾಕ್ಕೊಂಡಿರೋದ್ರಿ. ಈಗ ನೋಡಿರಿ, ಸ್ವಲ್ಪ ನಮ್ಮ ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳಣ್ರಿ. ಇದು ಬೆಂದಿಂದ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾನೆ ರೀ. ಇದು ಕೂಡ ಹಂಗೆ ನೋಡೋಕೆ ಕಲರ್ ಇರಲಿ ಅನ್ನೋದಕ್ಕೋಸ್ಕರ ಒಣಮೆಣ್ಸಿನ್ಕಾಯಿ ಹಾಕಿರೋದ್ರಿ. ಯಾಕಂದ್ರೆ ನಾವು ಅಲ್ಲಿ ಆಲ್ರೆಡಿ ಮೆಣಸ್ಕಾಳು ಮತ್ತು ಖಾರ ಪುಡಿ ಹಾಕ್ಬಿಟ್ಟವ್ರಿ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕ್ರಿ ಸ್ನೇಹಿತರೆ. ಈಗ ನೋಡಿರಿ, ಈ ಒಗ್ಗರಣೆ ಎಲ್ಲ ರೆಡಿ ಆಗಿಂದ ನಾನೀಗ ಮಾಡಿಟ್ಟಿರೋ ಅಂತಹ ಅನ್ನನೂ ಮೂರು ವಿಷಲ್ ಕೂಗಿ ರೆಡಿ ಆಗೈತ್ರಿ. ಈಗ ಅದನ್ನು ಕೂಡ ಹೆಂಗಾಗೈತಿ ಅನ್ನೋದನ್ನು ತೋರಿಸ್ತೇನೆ ರೀ. ಈಗ ಇದಕ್ಕೆ ಸ್ವಲ್ಪ ಕಲರ್ ಬರಲಿ ಅನ್ನೋದಕ್ಕೋಸ್ಕರ ಇಷ್ಟು ಮಾಡಿಟ್ಟೇನಿ ರೀ. ಇದನ್ನು ಸೈಡಿಗೆ ಇಟ್ಬಿಟ್ರೆ ಸ್ವಲ್ಪ ತಣ್ಣಗಾಗೋದ್ರೊಳಗೆ ಕುಕ್ಕರಿನ ವಿಷಲ್ ಆಗ್ಬಿಡ್ತೈತ್ರಿ. ಈಗ ಪೂರ್ತಿ ಕಪ್ಪಾಗಬಾರ್ದ್ರಿ ಮೆಣಸಿನ್ಕಾಯಿ, ಇಷ್ಟಿದ್ರೆ ಸಾಕ್ರಿ. ಈಗ ನೋಡಿರಿ ಸ್ನೇಹಿತರೆ, ಈಗ ನಮ್ಮ ಕುಕ್ಕರು ಕೂಡ ಆರೈತ್ರಿ. ಈಗ ತೋರಿಸ್ತೇನೆ ನೋಡಿರಿ, ನಮ್ಮದು ರೈಸ್ ಬಾತ್ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದೈತಿ ಅನ್ನೋದನ್ನು. ನೋಡಿರಿ, ಈ ಥರ ಕಲರ್ಫುಲ್ಲಾಗಿ ಹೆಸರು ಹೆಸರು ಕಾಳು ಮೊಳಕೆ ಕಟ್ಟಿದ ರೈಸ್ ಬಾತ್ ರೆಡಿಯಾಗಿ ಬಂದೈತ್ರಿ ಸ್ನೇಹಿತರೆ. ಇದು ಆರೋಗ್ಯಕ್ಕಂತೂ ಬಹಳ ಚಲೋ ರೀ. ಈಗ ಬೇಸಿಗೆ ಕಾಲದೊಳಗೆ ಹೆಸರು ಕಾಳು ಜಾಸ್ತಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತಂಪು ಕೊಡ್ತೈತ್ರಿ. ಮಕ್ಳಿಗಂತೂ ಬಹಳ ಚೆನ್ನಾಗ್ರಿ ಇದು. ನೋಡಿರಿ ಸ್ನೇಹಿತರೆ, ಈಗ ಈ ಥರ ಈ ಕಡೆ ಉದುರು ಅಲ್ಲ, ಈ ಕಡೆ ಮಿಜ್ಜನೂ ಅಲ್ಲ, ಆ ಥರ ನಮ್ಮ ರೈಸ್ ಬಾತ್ ರೆಡಿ ಆಗೈತ್ರಿ. ಅಂದ್ರೆ ನಾವು ನೀರಿನ ಪ್ರಮಾಣ ಎಷ್ಟು ಹಾಕಿರ್ತೇವೆ ಆ ಥರ ರೆಡಿ ಆಗಿರ್ತದೆ ರೀ. ಇನ್ನೂ ಸ್ವಲ್ಪ ಹೆಚ್ಚು ಹಾಕಿದ್ರೆ ಸ್ವಲ್ಪ ಜಾಸ್ತಿ ಮುದ್ದೆ ಹಂಗೆ ಆಕೈತ್ರಿ. ಈಗ ನಾನೀಗ ಈ ಒಗ್ಗರಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದು ಸತಿ ಕೈ ಆಡ್ಕೊತಾನೆ ರೀ. ಕೈ ಆಡ್ಕೊಂಡು ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಹಿಂಡ್ಬಿಟ್ರೆ ನಮ್ಮ ಮೊಳಕೆ ಕಟ್ಟಿನ ರೈಸ್ ಬಾತ್ ತಿನ್ನೋಕೆ ರುಚಿಯಾಗಿ ರೆಡಿ ಆಯ್ತು ಅಂತ ಅರ್ಥ ರೀ. ಸ್ನೇಹಿತರೆ, ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ. ನೋಡಿರಿ, ಈಗ ಎಷ್ಟು ಚೆಂದಾಗಿ ಕಲರ್ಫುಲ್ಲಾಗಿ ರೆಡಿ ಆಗೈತಿ ಅನ್ನೋದನ್ನು. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಆರೋಗ್ಯಕ್ಕೂ ಒಳ್ಳೇದ್ರಿ. ಮತ್ತು ಅವರಿಗೆ ಹೆಸರು ಕಾಳಿನ ಎಲ್ಲ ವಿಟಮಿನ್ಸ್ ದೇಹಕ್ಕೆ ಹೋದಂಗೆ ಆಕೈತ್ರಿ. ಪಲ್ಯ ಅಂತೂ ತಿನ್ನೋದು ದೂರ ಉಳೀತ್ರಿ. ಈ ಥರನಾರ ತಿನ್ನಲಿ ಅನ್ನೋದನ್ನು ಮಾಡಿಕೊಡ್ಬೇಕ್ರಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.